ತಿಳಿದಿರುವಂತೆ ರಾಜ್ಯದಾದ್ಯಂತ ವಿದ್ಯಾರ್ಥಿ ಪರಿಷತ್ ಹುಬ್ಬಳ್ಳಿಯಲ್ಲಿ ನಡೆದಂಥ ಒಂದು ಬಿ ವಿ ಬಿ ಕಾಲೇಜಿನ ವಿದ್ಯಾರ್ಥಿನಿಯ ಕೊಲೆ ಪ್ರಕರಣವಾಗಿ ಹೋರಾಟಗಳನ್ನು ನಡೆಸಿತ್ತು ಮತ್ತು ಅದನ್ನು ಖಂಡಿಸಿ ಅದಕ್ಕೆ ಆ ಒಂದು ಯಾರು ಆರೋಪಿ ಇದ್ದಾನೆ ಅವನ ಮೇಲೆ ಒಂದು ತೀವ್ರವಾದಂಥ ಕಠಿಣ ಕ್ರಮ ತೆಗೆದುಕೊಳ್ಬೇಕು ಮತ್ತು ಅವನಿಗೆ ಗಲ್ಲಿಗೇರಿಸಬೇಕೆನ್ನುವಂಥ ಒಂದು ಆಗ್ರಹವನ್ನು ಇರಿಸಿತ್ತು. ಅಂತೆಯೇ ದಿನಾಂಕ ಹತ್ತೊಂಬತ್ತು ಶುಕ್ರವಾರ ಸಾಯಂಕಾಲದ ಹೊತ್ತಿಗೆ ಕಾರ್ಕಳದಲ್ಲಿ ವಿದ್ಯಾರ್ಥಿ ಪರಿಷತ್ನಿಂದ ಒಂದು ಪಂಜಿನ ಮೆರವಣಿಗೆ ಮೂಲಕ ನಗರದ ಸರ್ವಜ್ಞ ವೃತ್ತದಿಂದ ಬಂಡಿ ಮಠದವರೆಗೆ ಪಂಜಿನ ಮೆರವಣಿಗೆ ಮೂಲಕ ಶಾಂತಿಯುತವಾದ ಪ್ರತಿಭಟನೆಯನ್ನು ವಿದ್ಯಾರ್ಥಿ ಪರಿಷತ್ ಹಮ್ಮಿಕೊಂಡಿತ್ತು. ಇದಕ್ಕೆ ಪೊಲೀಸ್ ಇಲಾಖೆ ಮತ್ತು ಸಂಬಂಧಪಟ್ಟಂಥ ಅಷ್ಟು ಅಧಿಕಾರಿ ವರ್ಗದವರಿಗೆ ಮಾಹಿತಿಯನ್ನು ನೀಡಿ ಅವಕಾಶವನ್ನು ಕೋರಿ ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ನಡೆಸಿದ ಮೇರೆಗೂ ಸಹ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರ ಮೇಲೆ ಮೂರು ಜನರ ಮೇಲೆ ಒಂದು ಎಫ್ I R ಅನ್ನು ದಾಖಲಿಸುವ ಮೂಲಕ ಸರ್ಕಾರ ವಿದ್ಯಾರ್ಥಿಗಳ ಒಂದು ಧ್ವನಿಯನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡ್ತಾ ಇದೆ. ಜ್ಞಾನ ದೇಗುಲವಿದು ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂಥ ಸರ್ಕಾರ ಪ್ರಶ್ನಿಸಿದಂಥ ವಿದ್ಯಾರ್ಥಿಗಳ ವಿರುದ್ಧ ಎಫ್ I R ಹಾಕಿ ಅವರ ಒಂದು ಧ್ವನಿಯನ್ನು ಕುಗ್ಗಿಸುವಂಥ ಪ್ರಯತ್ನ ಮಾಡುವಂಥದ್ದು ಬಹಳ ಖಂಡನಾರ್ಹ ಎನ್ನುವಂಥದ್ದು ವಿದ್ಯಾರ್ಥಿ ಪರಿಷತ್ ಈ ಮೂಲಕ ಹೇಳ್ತಾ ಇದೆ. ಮತ್ತು ಇವತ್ತಿನ ದಿನಗಳಲ್ಲಿ ಕ್ಯಾಂಪಸ್ನಲ್ಲಿ ಈ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಕೇವಲ ನಮ್ಮ ಈ ಹುಬ್ಬಳ್ಳಿಯ ಘಟನೆ ಅಂತಲ್ಲ, ಈ ಹಿಂದೆ ನಡೆದಿರುವಂಥ ಅನೇಕ ಘಟನೆಗಳು ನಮ್ಮ ಕಣ್ಣೆದುರಿದೆ. ಅದು ಕಲ್ಲಡ್ಕದಲ್ಲಿ ಆಗಿರುವಂಥದ್ದಾಗಿರ್ಬೋದು ಅಥವಾ ಕಳೆದ ಬಾರಿ ಈ ಉಡುಪಿಯ ಕಾಲೇಜಿನಲ್ಲಿ ಆಗಿರುವಂಥ ಘಟನೆಗಳಾಗಿರ್ಬೋದು. ಹಾಗಾಗಿ ಸರ್ಕಾರಕ್ಕೆ ಎ ಬಿ ವಿ ಪಿಯ ಆಗ್ರಹವೇನಂತ ಹೇಳಿದರೆ, ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ಕಾಲೇಜಿನಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಾ ಇದೆ. ಇದಕ್ಕೆ ಸೂಕ್ತ ರೀತಿಯ ಕ್ರಮಗಳು ಸರ್ಕಾರ ಎಚ್ಚೆತ್ತು ತೆಗೆದುಕೊಳ್ಬೇಕು, ನಿದ್ರೆಯಿಂದ ಹೊರಗೆ ಬರಬೇಕು ಎನ್ನುವಂಥ ವಿಚಾರವನ್ನು ವಿದ್ಯಾರ್ಥಿ ಪರಿಷತ್ ಹೇಳ್ತದೆ.
ಆದರೆ ಇಂದು ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಧ್ವನಿಯನ್ನು ಕುಗ್ಗಿಸುವಂತ ಕೆಲಸ ಮಾಡ್ತಾ ಇದೆ. ನಮಗೆಲ್ಲರಿಗೂ ಗೊತ್ತಿದೆ, ನಾವು ಮೊನ್ನೆ ಸ್ಟೇಷನ್ಗೆ ಹೋದಾಗ ಅಲ್ಲಿ ಲೋಕಲ್ ಬಾಡಿ ಅಥಾರಿಟಿಯಿಂದ ನಾವು ನಿರಪೇಕ್ಷಣಾ ಪತ್ರವನ್ನು ಪಡೆದಿದ್ವಿ. ಆನಂತರ ಚುನಾವಣಾ ಆಯೋಗಕ್ಕೂ ನಾವು ಈ ರೀತಿಯ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಎನ್ನುವಂತಹ ಒಂದು ಇಂಟಿಮೇಷನ್ ಅನ್ನು ಕೊಟ್ಟಿದ್ವಿ. ಆದರೂ ಕೂಡ ಪೊಲೀಸ್ ಇಲಾಖೆ ಬಳಿ ಹೋದಾಗ ಅವರು ಯಾವುದೇ ರೀತಿಯ ನಮ್ಮ ವಿದ್ಯಾರ್ಥಿಗಳ ಮಾತನ್ನು ಕೇಳಲಿಕ್ಕೆ ತಯಾರಿರಲಿಲ್ಲ. ಬದಲಾಗಿ ನಿಮಗೆ ಹೋರಾಟ ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ, ಒಂದು ವೇಳೆ ಹೋರಾಟ ಮಾಡಿದರೆ ನಿಮ್ಮ ಮೇಲೆ ಎಫ್ I R ಹಾಕುವುದು ಗ್ಯಾರಂಟಿ ಅಂತ ಹೇಳಿ ವಿದ್ಯಾರ್ಥಿಗಳನ್ನು ಕಳಿಸುವ ಪ್ರಯತ್ನ ಮಾಡಿದರು. ಯಾವುದೇ ರೀತಿಯಲ್ಲಿ ವಿದ್ಯಾರ್ಥಿಗಳು ಕೇಳಿಕೊಂಡ್ರು ಕೂಡ, ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅಲ್ಲಿ ಅನುಮತಿಯನ್ನು ಕೊಡಲಿಲ್ಲ. ಇಲ್ಲಿ ಯಾಕೆ ಇದನ್ನು ಉಲ್ಲೇಖಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ರೇಖಾ ನೇಹಾ ಹಿರೇಮಠ ಎನ್ನುವಂಥ ಹತ್ಯೆಯಾದ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಅದೇ ದಿನ ರಾತ್ರಿ ಒಂದು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸೇರಿ ಪಂಜಿನ ಮೆರವಣಿಗೆಯನ್ನು ಮಾಡಿದ್ದಾರೆ. ಅಲ್ಲಿ ವಿದ್ಯಾರ್ಥಿಗಳು ಎಲ್ಲರೂ ಸಭೆ ಸೇರಿ ಅಲ್ಲಿ ಪ್ರತಿಭಟನೆಯ ಮೂಲಕ, ಅಲ್ಲಿ ಭಾಷಣಗಳನ್ನು ಮಾಡುವ ಮೂಲಕ ಸರ್ಕಾರವನ್ನು ಹಳಿಯುವಂಥದ್ದು ಆಗಿರ್ಬೋದು, ಅಥವಾ ಆ ಏನಾಗಿದೆ ಘಟನೆ ಅದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಕ್ಯಾಂಪಸ್ಗಳಲ್ಲಿ ಭಯಮುಕ್ತ ವಾತಾವರಣಕ್ಕಾಗಿ ಸರ್ಕಾರ ಒಂದು ಕಠಿಣವಾದ ಕಾನೂನನ್ನು ತರಬೇಕೆನ್ನುವಂತಹ ನಿಟ್ಟಿನಲ್ಲಿ ವಿದ್ಯಾರ್ಥಿ ಪರಿಷತ್ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಆದರೆ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರ ಮೇಲೆ ಎಫ್ I R ದಾಖಲಾಗಿರುವುದು ಕಾರ್ಕಳದಲ್ಲಿ ಮಾತ್ರ. ಈ ರೀತಿಯ ಒಂದು ದ್ವಂದ್ವ ನಿಲುವು ಯಾಕೆ ಎನ್ನುವಂತಹ ಪ್ರಶ್ನೆಯನ್ನು ವಿದ್ಯಾರ್ಥಿ ಪರಿಷತ್ ಇಂದು ಮಾಡ್ತಾ ಇದೆ. ನಾವು ಮೊನ್ನೆ ಯಾವಾಗ ಕಾರ್ಕಳದಲ್ಲಿ ಎಫ್ I R ದಾಖಲಾಯಿತು, ಆ ದಿವಸವೇ ಮಧ್ಯಾಹ್ನ ನಾವು mangalore ಇನಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅದು ಕೂಡ ಎಸ್ ಪಿ ಆಫೀಸಿಂದ ಪರ್ಮಿಷನ್ ಪಡೆದು, ಚುನಾವಣಾ ಆಯೋಗದಿಂದ ಪರ್ಮಿಷನ್ ಪಡೆದು ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ. ಅಲ್ಲಿ ಪರ್ಮಿಷನ್ ನೀಡುವ ಚುನಾವಣಾ ಆಯೋಗದವರು ಯಾಕೆ ಇಲ್ಲಿ ನಿರಾಕರಿಸಿದ್ರು ಎನ್ನುವಂಥದ್ದು ಪ್ರಶ್ನೆಯನ್ನು ಎ ಬಿ ವಿ ಪಿ ಇಂದು ಮಾಡ್ತಾ ಇದೆ. ಮತ್ತೊಂದು ಸ್ಪಷ್ಟವಾಗಿ ನಮ್ಮ ಆಗ್ರಹ ಸ್ಪಷ್ಟ ಇದೆ, ಏನಂತ ಹೇಳಿದ್ರೆ ಕ್ಯಾಂಪಸ್ಗಳಲ್ಲಿ ಭಯಮುಕ್ತ ವಾತ ವಾತಾವರಣ ನಿರ್ಮಾಣ ಆಗಬೇಕು. ಅದಕ್ಕಾಗಿ ಸರ್ಕಾರ ಕಠಿಣವಾದಂತಹ ಒಂದು ಕಾನೂನನ್ನು ರಚನೆ ಮಾಡಬೇಕು. ಮತ್ತೊಂದು, ಈಗ ಯಾರು ಆರೋಪಿ ಇದ್ದಾನೋ, ಯಾರು ಅಪರಾಧಿ ಇದ್ದಾನೋ ಅವನಿಗೆ ಗಲ್ಲು ಶಿಕ್ಷೆಯಂತಹ ಶಿಕ್ಷೆ ಆಗಬೇಕು. ಆಗ ಮಾತ್ರ ಇಡೀ ವಿದ್ಯಾರ್ಥಿ ಸಮುದಾಯ ನಿಟ್ಟುಸಿರನ್ನು ಬಿಡಲಿಕ್ಕೆ ಸಾಧ್ಯ ಮತ್ತು ಕ್ಯಾಂಪಸ್ಗಳಲ್ಲಿ ಒಂದು ಭಯಮುಕ್ತವಾದ ವಾತಾವರಣ ನಿರ್ಮಾಣ ಆಗಲಿಕ್ಕೆ ಸಾಧ್ಯ. ವಿದ್ಯಾರ್ಥಿ ಪರಿಷತ್ ಈ ಎಪ್ಪತ್ತೈದು ವರ್ಷಗಳಿಂದ ಹೇಳ್ತಾ ಬರ್ತಾ ಇದೆ, ಆನಂದಮಯ ಸಾರ್ಥಕ ಛಾತ್ರ ಜೀವನ ಅಂತ.